ಸ್ನೇಹಿತರೆ, ಪಾಕಿಸ್ತಾನ ಮುಟ್ಟಿ ನೋಡುವಂತೆ ಈಗ ಭಾರತ ಹೊಡೆತವನ್ನ ಕೊಟ್ಟಿದೆ. ಹೌದು ಸ್ನೇಹಿತರೆ, ಪಾಕಿಸ್ತಾನದ 12 ನಗರ ಪ್ರದೇಶಗಳಲ್ಲಿ ಈಗ ಡ್ರೋನ್ ಅಟ್ಯಾಕ್ ನಡೀತಾ ಇದೆ. ಹೌದು, ಈಗ ನೋಡಿ, ಮುಖ್ಯವಾಗಿ ಪಾಕಿಸ್ತಾನದ ಮುಖ್ಯವಾದಂತಹ ಪ್ರದೇಶಗಳು, ಲಾಹೋರ್ ಮುಖ್ಯವಾದ ರಾಜಧಾನಿ, ಅಲ್ಲಿ ಕೂಡ ಡ್ರೋನ್ ಅಟ್ಯಾಕ್ ಆಗಿದೆ, ಕರಾಚಿಯಲ್ಲಿ ಕೂಡ ಆಗಿದೆ. ಮುಖ್ಯವಾಗಿ ನಿನ್ನೆ ಪಾಕಿಸ್ತಾನದ ಮ್ಯಾಚ್ ನಡೀತಾ ಇತ್ತು, ಪಾಕಿಸ್ತಾನ ಪ್ರೀಮಿಯರ್ ಸೂಪರ್ ಲೀಗ್ ಅಂತ ಕರೀತಾರೆ. ಅಲ್ಲಿ ಕೂಡ ನಮ್ಮಲ್ಲಿ ಯಾವ ರೀತಿಯಾಗಿ IPL ನಡೆಸ್ತಾರೋ ಅಲ್ಲಿ ಕೂಡ ಪಾಕಿಸ್ತಾನ ಸೂಪರ್ ಲೀಗ್ ಅಂತ ನಡೆಸ್ತಾರೆ. ಆ ಒಂದು ರಾವಲ್ಪಿಂಡಿ ಅಂತಕ್ಕಂತಹ ಸ್ಟೇಡಿಯಂ ಅನ್ನೇ ಧ್ವಂಸ ಮಾಡಿದೆ ನಮ್ಮ ಒಂದು ಭಾರತ, ನಮ್ಮ ಹೆಮ್ಮೆಯ ಭಾರತ ಅಂತ ಕರಿಬಹುದು. ಉಗ್ರರ ಮುಖಾಂತರ 26 ಅಮಾಯಕರನ್ನ, ನಮ್ಮಲ್ಲಿರ್ತಕ್ಕಂತಹ ಅಮಾಯಕರನ್ನ ಇಲ್ಲಿ ಬಲಿ ತೆಗೆದುಕೊಂಡಿದೆ. ಅದೇ ರೀತಿಯಾಗಿ ಅಲ್ಲಿಯ ಸೇನೆ ನಮ್ಮಲ್ಲಿರ್ತಕ್ಕಂತಹ 15 ಜನ ಅಮಾಯಕರನ್ನ ಬಲಿ ತೆಗೆದುಕೊಂಡಿತ್ತು. ಇದರ ಪ್ರತೀಕಾರವಾಗಿ ಅಲ್ಲಿರ್ತಕ್ಕಂತಹ ರಾಜಧಾನಿ ಮುಖ್ಯವಾದ ಪ್ರದೇಶಗಳನ್ನ ಈಗ ಧ್ವಂಸ ಮಾಡ್ತಾ ಇದೆ. ಮುಖ್ಯವಾಗಿ ಅಲ್ಲಿರ್ತಕ್ಕಂತಹ ಸೇನೆಯ ಏನ್ ಕ್ಯಾಂಪ್ಗಳಿರ್ತಾವಲ್ಲ ಅದನ್ನ ಧ್ವಂಸ ಮಾಡ್ತಕ್ಕಂಥದ್ದು ನಮ್ಮ ಭಾರತ. ಹೌದು, ಬಹಳಷ್ಟು ಪ್ರದೇಶಗಳಲ್ಲಿ ಈಗ ಡ್ರೋನ್ಗಳ ಮುಖಾಂತರ ಸುರಿಮಳೆ ನಡೆಸ್ತಾ ಇದೆ, ಬಾಂಬ್ಗಳ ದಾಳಿ ಮಾಡ್ತಾ ಇದೆ. ಅಲ್ಲಿರ್ತಕ್ಕಂತಹ ಜನರು ದಿಕ್ಕಾಪಾಲಾಗಿ ಓಡೋಡಿ ಹೋಗ್ತಾ ಇರ್ತಕ್ಕಂಥದ್ದು. ಯಾವ ಸಂದರ್ಭದಲ್ಲಿ ಯಾವ ಟೈಮ್ನಲ್ಲಿ ಈ ಒಂದು ಡ್ರೋನ್ ಅಟ್ಯಾಕ್ ಆಗ್ತಾ ಇದೆ, ಮೇಲಿಂದ ಏನೋ ಬರ್ತಾ ಇದೆ, ಕೆಳಗಡೆ ಬಿದ್ದು ಬ್ಲಾಸ್ಟ್ ಆಗ್ತಾ ಇದೆ ಅಂತ ಅನ್ಕೊಳ್ತಾ ಇದ್ದಾರೆ. ಹುಚ್ಚರಿಗೆ ಗೊತ್ತಾಗ್ತಾ ಇಲ್ಲ. ಈ ರೀತಿ ಡ್ರೋನ್ಗಳ ಮುಖಾಂತರ ಅಟ್ಯಾಕ್ ಮಾಡಿ ಬಾಂಬ್ಗಳ ದಾಳಿ ನಡೆಸ್ತಾ ಇದೆ ನಮ್ಮ ದೇಶ ಅನ್ನುವಂಥದ್ದು ಅವರಿಗೆ ಗೊತ್ತಾಗ್ತಾ ಇಲ್ಲ. ಈಗ ಬಹುಶಃ ಗೊತ್ತಾದ್ರೂ ಏನ್ ಮಾಡ್ಕೊಳ್ಳಿಕ್ ಆಗೋದಿಲ್ಲ ಬಿಡಿ, ಯಾಕಂದ್ರೆ ಅವರು ಕೂಡ ಟ್ರೈ ಮಾಡಿದ್ದಾರೆ, ಏರ್ ಅಟ್ಯಾಕ್ ಕೂಡ ಮಾಡಿದ್ದಾರೆ. ಆದ್ರೆ ನಮ್ಮ ಹತ್ರ ರಷ್ಯಾದ S-400 ಡಿಫೆನ್ಸಿಂಗ್ ಸಿಸ್ಟಮ್ ಕೂಡ ಇದೆ, ಏರ್ ಡಿಫೆನ್ಸಿಂಗ್ ಸಿಸ್ಟಮ್ ಕೂಡ ಇದೆ. ಆ ಒಂದು ಏರ್ ಡಿಫೆನ್ಸಿಂಗ್ ಸಿಸ್ಟಮ್ ಮುಖಾಂತರ ಅವರ ದಾಳಿಯನ್ನ ಗಾಳಿಯಲ್ಲಿನೇ ತಡೆದು ನಿಲ್ಲಿಸ್ತಕ್ಕಂತಹ ಶಕ್ತಿಯನ್ನ ರಷ್ಯಾದ S-400 ಡಿಫೆನ್ಸ್ಗಳು ಇಲ್ಲಿ ಪ್ರಯತ್ನವನ್ನ ಪಟ್ಟಿದ್ದಾವೆ. ಅದರಲ್ಲಿ ಸಫಲ ಕೂಡ ಹೊಂದಿದ್ದಾವೆ. ಯಾವ ಒಂದು ಬಾಂಬ್ ದಾಳಿ ಕೂಡ ನಮ್ಮ ಭಾರತದ ಮೇಲೆ ನೆಲಕ್ಕೆ ಉರುಳಿಲ್ಲ, ಗಾಳಿಯಲ್ಲಿನೇ ಅದನ್ನ ತೇಲ್ತಕ್ಕಂತಹ ಪರಿಸ್ಥಿತಿಗೆ ನಮ್ಮ ಭಾರತ ಪಾಕಿಸ್ತಾನಕ್ಕೆ ತಂದಿರತಕ್ಕಂಥದ್ದು. ಗಾಳಿಯಲ್ಲಿನೇ ಹಾರಿಸ್ಬಿಟ್ಟಿದಾರಂತ ಅನ್ಕೊಳ್ಬಹುದು ನೋಡಿ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ. ಬಹಳ ಈಗ ಪಾಕಿಸ್ತಾನ ಮುಟ್ಟಿ ನೋಡ್ಕೊಳ್ಳುವಂತೆ ಈಗ ಪರಿಸ್ಥಿತಿಗೆ ನಮ್ಮ ಭಾರತ ತಂದಿರತಕ್ಕಂಥದ್ದು. ಮೊದಲಿನ ಭಾರತ ಇದೆ ಅಂತ ಅನ್ಕೊಂಡಿದ್ದಾರೆ. ಈಗ ಹೊಸ ಹಿಂದೂಸ್ತಾನ ಅಂತ ಗೊತ್ತಿಲ್ಲ ಅವರಿಗೆ, ಈಗ ಗೊತ್ತಾಗ್ತಾ ಇದೆ. ಬಹುಶಃ ಇನ್ಮೇಲಿಂದ ಅಲ್ಲಿ ನೋಡ್ಬೋದು, ಈಗ ಅಲ್ಲಿರ್ತಕ್ಕಂತಹ ಸಂಸದರು ಕೂಡ ಈಗ ಅಳ್ತಾ ಇದ್ದಾರೆ. ಅವರ ವಿಧಾನಸೌಧ ನಮ್ಮಲ್ಲಿ ಹೇಗಿದೆ ನೋಡಿ, ಅವರಲ್ಲಿ ಕೂಡ ಇದೆ. ಅಂತಹ ಸಂಸದರು ವಿಧಾನಸೌಧಗಳಲ್ಲಿನೇ ಭಾರತದಿಂದ ನಮ್ಮನ್ನ ದೇವರೇ ಕಾಪಾಡಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಅಂತಹ ಮಟ್ಟಕ್ಕೆ ಪಾಕಿಸ್ತಾನದ ಪರಿಸ್ಥಿತಿ ಬಂದಿದೆ. ಅಲ್ಲಿಯ ಜನರಂತೂ ದಿಕ್ಕಾಪಾಲಾಗಿ ನುಚ್ಚು ನೂರಾಗಿ ಓಡಾಡ್ತಕ್ಕಂಥದ್ದು ನಡೀತಾ ಇದೆ. ಈಗ ಭಾರತದಲ್ಲಿ ಅಲ್ಲಿರ್ತಕ್ಕಂತಹ ಉಗ್ರರು 26 ಜನ ಅಮಾಯಕರನ್ನ ಹೇಗೆ ಬಲಿ ತೆಗೆದುಕೊಂಡಿತ್ತಲ್ವಾ, ಅದೇ ರೀತಿ ನಮ್ಮ ಭಾರತ ಯಾವುದೇ ಜನರಿಗೆ ತೊಂದರೆ ಕೊಡದೆ ಉಗ್ರರ ಕ್ಯಾಂಪ್ಗಳ ಮೇಲೆ ಮಾತ್ರ ದಾಳಿ ಮಾಡಿತ್ತು. ಆದರೆ ಪಾಕಿಸ್ತಾನದ ಸೇನೆ ನಮ್ಮಲ್ಲಿರ್ತಕ್ಕಂತಹ ಅಮಾಯಕ 15 ಜನರನ್ನ ಬಲಿ ತೆಗೆದುಕೊಂಡಿತ್ತು. ಅದರಲ್ಲಿ ಒಬ್ಬ ಯೋಧ ಕೂಡ ಇದ್ರು. ಅದಕ್ಕೆ ಈಗ ಪ್ರತೀಕಾರವಾಗಿ ನಮ್ಮ ಭಾರತ ಇಡೀ ಪಾಕಿಸ್ತಾನವನ್ನೇ ಧ್ವಂಸ ಮಾಡಲಿಕ್ಕೆ ನಿಂತಿದೆ.
ಈಗ ಬೇರೆ ದೇಶಕ್ಕೆ ಹೋಗಿ ಕೈ ಚಾಚಿದ್ರು ಸಹಿತ ಪಾಕಿಸ್ತಾನಕ್ಕೆ ಹೆಲ್ಪ್ ಮಾಡಲು ಯಾವ ದೇಶನೂ ಕೂಡ ಉಳಿದಿಲ್ಲ, ಚೀನಾನ ಹೊರತುಪಡಿಸಿ. ಚೀನಾ ಕೂಡ ಅದರಲ್ಲಿ ಇರ್ತಕ್ಕಂತಹ ಸಾಕಷ್ಟು ಆಯುಧಗಳನ್ನು ಪಾಕಿಸ್ತಾನ ಖರೀದಿ ಮಾಡಿದೆ. ಆದರೆ ನಮ್ಮಲ್ಲಿರ್ತಕ್ಕಂತಹ ವೆಪನ್ಗಳ ಮುಂದೆ ಅವರ ವೆಪನ್ಗಳು ಏನೂ ಕೂಡ ನಡೀತಾ ಇಲ್ಲ. ಅಂತಹ ಏರ್ ಸಿಸ್ಟಮ್ಗಳು ನಮ್ಮ ಹತ್ರ ಇದೆ. ಅವರಿಗೆ ಗೊತ್ತಿರಲಿಲ್ಲ ಬಹುಶಃ. ಈ ರೀತಿ ಮಾಡೋಕ್ಕಿಂತ ಮುಂಚೆ 100 ಸಾರಿ ವಿಚಾರ ಮಾಡಬೇಕಾಗಿತ್ತು. ಅವರು ಕೂಡ ಏರ್ ಅಟ್ಯಾಕ್ ಮಾಡಿದಾಗ ಏನು ತಿಳಿದು ಬತ್ತಪ್ಪ ಅಂದ್ರೆ ಗೋಲ್ಡನ್ ಟೆಂಪಲ್ ಮೇಲೆ ದಾಳಿ ಮಾಡಿರ್ಬೋದೇನೋ ಅಂತ ಹೇಳಿಕೆಗಳು ಕಂಡು ಬರ್ತಾ ಇದೆ. ಆದರೆ ಅದರ ನಂತರ ಏರ್ S-400 ನಮ್ಮ ಏರ್ ಡಿಫೆನ್ಸಿಂಗ್ ಸಿಸ್ಟಮ್ ಅದಾವಲ್ಲ, ಸೊ ಎಲ್ಲವೂ ಕೂಡ ಗಾಳಿಯಲ್ಲಿನೇ ಅವುಗಳನ್ನು ತೇಲಿಸಿ ಬಿಡ್ತಕ್ಕಂತಹ ಒಂದು ಕೆಲಸ ಮಾಡಿದಾವೆ. ಅದರಲ್ಲಿ ನಾವು ಯಶಸ್ವಿಗೊಂಡಿದ್ದೀವಿ. ಬೆಳಗ್ಗೆ 8 ಗಂಟೆಯಿಂದನೂ ಕೂಡ ಡ್ರೋನ್ ಅಟ್ಯಾಕ್ ಆಗ್ತಾನೆ ಇದೆ. ಸೊ ನಿನ್ನೆ 8 ಗಂಟೆಯಿಂದ ಪ್ರಾರಂಭವಾಗಿ ಸೊ ಸಂಜೆವರೆಗೂ ಕೂಡ ನಡೆದಿದೆ. ಎಲ್ಲ ಕಡೆಯೂ ಕೂಡ ಏರ್ ಒಂದು ಡ್ರೋನ್ ಮುಖಾಂತರ ಅಟ್ಯಾಕ್ ಮಾಡಿ ಮಾಡಿ ಅಲ್ಲಲ್ಲಿರ್ತಕ್ಕಂತಹ ಮುಖ್ಯವಾದ ಪ್ರದೇಶಗಳನ್ನು ಧ್ವಂಸ ಮಾಡಿರ್ತಕ್ಕಂತಹ ಈಗ ನಮ್ಮ ಭಾರತ ಈ ಒಂದು ಕೆಲಸ ಮಾಡಿದೆ. ಸೊ ಮುಖ್ಯವಾಗಿ ಈಗ ಪಾಕಿಸ್ತಾನ ಇನ್ನೊಮ್ಮೆ ದಾಳಿ ಮಾಡಲಿಕ್ಕೂ ಕೂಡ 100 ಬಾರಿ ವಿಚಾರಣೆ ಮಾಡಬೇಕು ಅಂತಹ ಪರಿಸ್ಥಿತಿಗೆ ಈಗ ಪಾಕಿಸ್ತಾನ ಬಂದಿದೆ. ಅಲ್ಲಿರ್ತಕ್ಕಂತಹ ಜನರಂತೂ ಈ ಒಂದು ಭಾರತ ಜೊತೆಗೆ ಇನ್ನೊಂದು ಸಾರಿ ನಾವು ಯುದ್ಧನೇ ಮಾಡೋದು ಬೇಡ, ಇಂತಹ ಪರಿಸ್ಥಿತಿ ಎಂದೂ ಬರಬಾರ್ದು ಅಂತಕ್ಕಂತಹ ಪರಿಸ್ಥಿತಿಗೆ ಈಗ ಬಂದಿದ್ದಾರೆ. ಇನ್ನೂ ಕೂಡ ಸಾವಿನ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಎಷ್ಟು ಆಗಿದೆ ಇನ್ನೂ ಕೂಡ ಅಷ್ಟೊಂದು ಅವರು ಮಾಹಿತಿಯನ್ನು ಬಿಡುಗಡೆ ಕೂಡ ಮಾಡೋದಿಲ್ಲ. ಅಷ್ಟೇ ಆಗಿದೆ ಇಷ್ಟಾಗಿದೆ ಅಂತ ಸುಳ್ಳು ಮಾಹಿತಿ ಎಬ್ಬಿಸಿ ಬಿಟ್ಬಿಡ್ತಾರೆ ಅಷ್ಟೇ. ಆದರೆ ಅಲ್ಲಿರ್ತಕ್ಕಂತಹ ಸಾವಿನ ಪರಿಸ್ಥಿತಿ ಈಗ ಹೆಚ್ಚಾಗ್ತಾನೆ ಇದೆ, ಇನ್ನೂ ಕೂಡ ಹೆಚ್ಚಾಗ್ತಾ ಇದೆ. ಪಾಕಿಸ್ತಾನ ನಾವು ಸೋತಿದ್ದೀವಿ, ನಿಲ್ಲಿಸ್ಬಿಡಿ ಯುದ್ಧನ ಅಂತ ಕೇಳೋವರೆಗೂ ಕೂಡ ಭಾರತ ನಿಲ್ಲಿಸೋಲ್ಲ, ನಿಲ್ಲಿಸಬಾರ್ದು ಕೂಡ. ಸೊ ಇದು ಭಾರತ ಹಿಂದಿನ ಭಾರತ ಅಲ್ಲ, ಇದು ಮುಂದುವರಿತಕ್ಕಂತಹ ಭಾರತ ಎನ್ನತಕ್ಕಂಥದ್ದನ್ನು ಈಗ ಹೇಳಲು ಇಷ್ಟಪಡ್ತೀನಿ. ಸೊ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಕೂಡ ಯುದ್ಧ ನಡಿಬೇಕಾ, ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕಾ, ಇದನ್ನೆಲ್ಲ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅನ್ನತಕ್ಕಂಥದ್ದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.